ಬರದ ಸಂಕಷ್ಟದಲ್ಲಿ ರೈತ ಆತ್ಮಹತ್ಯೆಯ ದಾರಿ ತುಳಿತಾ ಇರೋದು ದುರಾದೃಷ್ಟಕರ. ಸುಮಾರು ಏಳು ತಿಂಗಳಲ್ಲಿ ಏಳು ತಿಂಗಳಲ್ಲಿ ಸುಮಾರು ಮುನ್ನೂರೈವತ್ತಕ್ಕೂ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಬಹಳ ವಿಷಾದ ಮಾಡೋದು, ಬಹಳ ನೋವಿನ ಸಂಗತಿ. ರಾಜ್ಯದಲ್ಲಿ ಸುಮಾರು ಅರವತ್ತು ಲಕ್ಷಕ್ಕೂ ಹೆಚ್ಚು ರೈತರ ಹೊಲಗಳಲ್ಲಿ ಬರದ ಇಂದ ಬೆಳೆಯನ್ನು ಕಳ್ಕೊಂಡಿದ್ದಾರೆ. ಒಂದು ರೀತಿ ನಿರಾಶ್ರಿತರಾಗಿದ್ದಾರೆ. ಬೇರೆ ಬೇರೆ ರಾಜ್ಯಗಳಿಗೆ, ಗೋವಾ, ಮಹಾರಾಷ್ಟ್ರ ಈ ರಾಜ್ಯಗಳಿಗೆ ಗುಳೆ ಹೋಗುವಂಥ ಪರಿಸ್ಥಿತಿ ಈಗಾಗಲೇ ಪ್ರಾರಂಭ ಆಗಿದೆ. ಒಂದು ಕಡೆ ಅವರು ಗುಳೆ ಹೋಗ್ತಾ ಇದ್ದಾರೆ, ಇನ್ನೊಂದು ಕಡೆ ಮಕ್ಕಳು ಜೆ ಸಿ ಬಿಯಲ್ಲಿ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಎರಡು ಫೋಟೋ ಇದೆ ನಿಮ್ಮ ಮುಂದೆ. ಇವರಿಗೆ ಬರದಲ್ಲಿ ದೌಲತ್ತು. ಜಮೀರ್ ಅವರೇ ಟ್ವೀಟ್ ಮಾಡಿದ್ದಾರೆ, I am going with proud with chief minister jet flight. ಇಲ್ಲೊಂದಿದೆ, ಶಾಲೆಗೆ ಜೆ ಸಿ ಬಿಯಲ್ಲೇ ಪಯಣ. We are suffering from travelling in J C B, suffering travelling in J C B ಒಂದ್ ಕಡೆ ಮಕ್ಕಳು, ಇನ್ನೊಂದು ಕಡೆ ಜೆಟ್ಟಲ್ಲಿ we are very proud to travel Vidhana Soudha ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ನೋಡಿ, ಎರಡು ಬರದ ಛಾಯೆ ಇರುವಂಥ ಸಂದರ್ಭದಲ್ಲಿ ಎರಡು ಫೋಟೋ, ಜೆ ಸಿ ಬಿ ಮತ್ತು ಜೆಟ್ಟಲ್ಲಿ ಹೋಗ್ತಾ ಇರುವಂಥ ಫೋಟೋನ ನೋಡಿದ್ವಿ. ಇದು ಬೇಕಾಗಿತ್ತ ಇವರಿಗೆ? ಬರದ ಸಂಕಷ್ಟದಲ್ಲಿ ರೈತ ಆತ್ಮಹತ್ಯೆಯ ದಾರಿ ತುಳಿತಾ ಇರೋದು ದುರಾದೃಷ್ಟಕರ. ಸುಮಾರು ಏಳು ತಿಂಗಳಲ್ಲಿ ಏಳು ತಿಂಗಳಲ್ಲಿ ಸುಮಾರು ಮುನ್ನೂರೈವತ್ತಕ್ಕೂ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಬಹಳ ವಿಷಾದ ಮಾಡೋದು, ಬಹಳ ನೋವಿನ ಸಂಗತಿ. ರಾಜ್ಯದಲ್ಲಿ ಸುಮಾರು ಅರವತ್ತು ಲಕ್ಷಕ್ಕೂ ಹೆಚ್ಚು ರೈತರ ಹೊಲಗಳಲ್ಲಿ ಬರದ ಇಂದ ಬೆಳೆಯನ್ನು ಕಳ್ಕೊಂಡಿದ್ದಾರೆ. ಒಂದು ರೀತಿ ನಿರಾಶ್ರಿತರಾಗಿದ್ದಾರೆ. ಬೇರೆ ಬೇರೆ ರಾಜ್ಯಗಳಿಗೆ, ಗೋವಾ, ಮಹಾರಾಷ್ಟ್ರ ಈ ರಾಜ್ಯಗಳಿಗೆ ಗುಳೆ ಹೋಗುವಂಥ ಪರಿಸ್ಥಿತಿ ಈಗಾಗಲೇ ಪ್ರಾರಂಭ ಆಗಿದೆ. ಒಂದು ಕಡೆ ಅವರು ಗುಳೆ ಹೋಗ್ತಾ ಇದ್ದಾರೆ, ಇನ್ನೊಂದು ಕಡೆ ಮಕ್ಕಳು ಜೆ ಸಿ ಬಿಯಲ್ಲಿ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಎರಡು ಫೋಟೋ ಇದೆ ನಿಮ್ಮ ಮುಂದೆ. ಇವರಿಗೆ ಬರದಲ್ಲಿ ದೌಲತ್ತು. ಜಮೀರ್ ಅವರೇ ಟ್ವೀಟ್ ಮಾಡಿದ್ದಾರೆ, I am going with proud with chief minister jet flight. ಇಲ್ಲೊಂದಿದೆ, ಶಾಲೆಗೆ ಜೆ ಸಿ ಬಿಯಲ್ಲೇ ಪಯಣ. We are suffering from travelling in J C B. Suffering travelling in J C B ಒಂದ್ ಕಡೆ ಮಕ್ಕಳು, ಇನ್ನೊಂದು ಕಡೆ ಜೆಟ್ಟಲ್ಲಿ we are very proud to travel Vidhana Soudha ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ನೋಡಿ, ಎರಡು ಬರದ ಛಾಯೆ ಇರುವಂಥ ಸಂದರ್ಭದಲ್ಲಿ ಎರಡು ಫೋಟೋ, ಜೆ ಸಿ ಬಿ ಮತ್ತು ಜೆಟ್ಟಲ್ಲಿ ಹೋಗ್ತಾ ಇರುವಂಥ ಫೋಟೋನ ನೋಡಿದ್ವಿ. ಇದು ಬೇಕಾಗಿತ್ತ ಇವರಿಗೆ? ಬರದ ಸಂಕಷ್ಟದಲ್ಲಿ ರೈತ ಆತ್ಮಹತ್ಯೆಯ ದಾರಿ ತುಳಿತಾ ಇರೋದು ದುರಾದೃಷ್ಟಕರ. ಸುಮಾರು ಏಳು ತಿಂಗಳಲ್ಲಿ ಏಳು ತಿಂಗಳಲ್ಲಿ ಸುಮಾರು ಮುನ್ನೂರೈವತ್ತಕ್ಕೂ ಹೆಚ್ಚು ಜನ ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಬಹಳ ವಿಷಾದ ಮಾಡೋದು, ಬಹಳ ನೋವಿನ ಸಂಗತಿ. ರಾಜ್ಯದಲ್ಲಿ ಸುಮಾರು ಅರವತ್ತು ಲಕ್ಷಕ್ಕೂ ಹೆಚ್ಚು ರೈತರ ಹೊಲಗಳಲ್ಲಿ ಬರದ ಇಂದ ಬೆಳೆಯನ್ನು ಕಳ್ಕೊಂಡಿದ್ದಾರೆ. ಒಂದು ರೀತಿ ನಿರಾಶ್ರಿತರಾಗಿದ್ದಾರೆ. ಬೇರೆ ಬೇರೆ ರಾಜ್ಯಗಳಿಗೆ, ಗೋವಾ, ಮಹಾರಾಷ್ಟ್ರ ಈ ರಾಜ್ಯಗಳಿಗೆ ಗುಳೆ ಹೋಗುವಂಥ ಪರಿಸ್ಥಿತಿ ಈಗಾಗಲೇ ಪ್ರಾರಂಭ ಆಗಿದೆ. ಒಂದು ಕಡೆ ಅವರು ಗುಳೆ ಹೋಗ್ತಾ ಇದ್ದಾರೆ, ಇನ್ನೊಂದು ಕಡೆ ಮಕ್ಕಳು ಜೆ ಸಿ ಬಿಯಲ್ಲಿ ಶಾಲೆಗಳಿಗೆ ಹೋಗ್ತಾ ಇದ್ದಾರೆ. ಎರಡು ಫೋಟೋ ಇದೆ ನಿಮ್ಮ ಮುಂದೆ. ಇವರಿಗೆ ಬರದಲ್ಲಿ ದೌಲತ್ತು. ಜಮೀರ್ ಅವರೇ ಟ್ವೀಟ್ ಮಾಡಿದ್ದಾರೆ, I am going with proud with chief minister jet flight. ಇಲ್ಲೊಂದಿದೆ, ಶಾಲೆಗೆ ಜೆ ಸಿ ಬಿಯಲ್ಲೇ ಪಯಣ. We are suffering from travelling in J C B. Suffering Travelling in J C B ಒಂದ್ ಕಡೆ ಮಕ್ಕಳು, ಇನ್ನೊಂದು ಕಡೆ ಜೆಟ್ಟಲ್ಲಿ we are very proud to travel Vidhana Soudha ಅಂತ ಹೇಳಿ ಟ್ವೀಟ್ ಮಾಡಿದ್ದಾರೆ. ನೋಡಿ, ಎರಡು ಬರದ ಛಾಯೆ ಇರುವಂಥ ಸಂದರ್ಭದಲ್ಲಿ ಎರಡು ಫೋಟೋ, ಜೆ ಸಿ ಬಿ ಮತ್ತು ಜೆಟ್ಟಲ್ಲಿ ಹೋಗ್ತಾ ಇರುವಂಥ ಫೋಟೋನ ನೋಡಿದ್ವಿ. ಇದು ಬೇಕಾಗಿತ್ತ ಇವ್ರಿಗೆ?
ಅನುಕ್ಷಣದ ಸುದ್ದಿಗಳಿಗಾಗಿ Vistara News YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ W W W dot Vistara news dot com ವೆಬ್ಸೈಟ್ಗೆ ವಿಸಿಟ್ ಮಾಡಿ. ಅಂಗೈಯಲ್ಲೇ ಜಗತ್ತಿನ ಸುದ್ದಿ ತಿಳಿಯಲು Vistara News Kannada app download ಮಾಡಿ.